ಹಾಯ್ ನಮಸ್ಕಾರ. ಇವತ್ತು ರೀ ನಮ್ಮ ಉತ್ತರ ಕನಾ೯ಟಕದ ಜೋಳದ ರೊಟ್ಟಿ ಮಾಡೋದು ತೋರ್ಸಾಕತ್ತೀನಿ ನೋಡಿರಿ. ಇವತ್ತು ಇಲ್ರಿ ಫಸ್ಟ್ ಹಿಟ್ಟಿನ ನೀರು ಇಟ್ಕೊಳಕತ್ತೀನಿ ರೀ ನಾನು. ಒಂದು ಪಾತ್ರೆಗೆ ಒಂದು ಗ್ಲಾಸಷ್ಟು ನೀರನ್ನು ಹಾಕೊಂಡೇನಿ ರೀ. ಹಾಕಿಬಿಟ್ಟು ಒಲೆ ಮ್ಯಾಗ ಗ್ಯಾಸ್ ಮ್ಯಾಗ ಇಟ್ಟೀನಿ ರೀ. ಇದಕ್ಕೆ ಬೇಕಾದ್ರೆ ಉಪ್ಪು ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು ರೀ. ಇಲ್ಲಿ ನಾನು ಎರಡು ಕಪ್ಪಷ್ಟು ಜೋಳದ ಹಿಟ್ಟನ್ನು ತೊಗೊಂಡೀನಿ ನೋಡಿರಿ. ಹಿಟ್ಟನ್ನು ಸಾನಿಸಿ ತೊಗೊಂಡೀನಿ ರೀ. ಇವಾಗ ಒಂದು ಗ್ಯಾಸಿನ ಕಟ್ಟಿ ಮ್ಯಾಗ ಹಾಕ್ಕೊಳಕತ್ತೀನಿ ರೀ. ಇದನ್ನೆಲ್ಲ ರೊಟ್ಟಿ ಎಲ್ಲ ಇದ್ರ ಮ್ಯಾಗ ಮಾಡ್ತಾರೆ, ಕೊಮ್ಮನಿಗೆ ಪರಾತೊಳಗೂ ಮಾಡ್ತಾರೆ ರೀ. ಇವಾಗ ನೋಡಿರಿ ಹಿಟ್ಟನ್ನು ಈ ಥರ ಗುಂಡಿ ತೋರ್ತಾರಲ್ರಿ, ಆ ಥರ ಹಿಂಗೆ ಇದನ್ನು ಮಾಡಿದ್ದು ನೋಡಿರಿ. ನೀರು ಹಾಕೋಕ್ರಿ. ಇವಾಗ ನೋಡಿರಿ ನೀರು ಕುದಿಯಾಕತ್ತಾವ್ರಿ. ಇವಾಗ ಕುದಿ ನೀರನ್ನು ಹಾಕ್ಕೊಳಕತ್ತೀನಿ ನೋಡಿರಿ. ನೀರು ಎಷ್ಟು ಬೇಕು ನೋಡಿರಿ ಅಷ್ಟು ಹಾಕೋಬೇಕು ಹಾಕ್ಕೋಬೇಕ್ರಿ. ಹಾಕಿಬಿಟ್ಟು ಈ ಸ್ಪೂನಿಂದ ಸ್ಪೂನಿಂದ ಇದನ್ನ ಜಿಗಟ ತಿರ್ ತಿರಿಬೇಕು ನೋಡಿರಿ. ಜಿಗಟ ಈ ಥರ ಫುಲ್ಲೆಲ್ಲ ಜಿಗಟ ತಿರಿಬೇಕು ರೀ, ಜಿಗಟು ಮಾಡ್ ಮಾಡ್ಕೋಬೇಕ್ರಿ. ಇವಾಗ ನೋಡಿರಿ ಎಲ್ಲ ಜಿ ಇಲ್ರಿ ನಾನು ಒಂದು ಪಾತ್ರೆಗೆ ಸ್ವಲ್ಪ ನೀರು ಇಟ್ಕೊಂಡೀನಿ ರೀ. ಮತ್ತು ಒಂದು ಅರ್ಬಿ ಇಟ್ಕೊಂಡೀನಿ ರೀ, ಕಾಟನ್ ಅರ್ಬಿ. ಇದಕ್ಕೆ ಭಾಳ ಜಿಗಿ ಅನ್ಸಾಕ ಜಿಗಟು ಅನ್ಸಾಕತ್ರಿ. ಅದಕ್ಕೆ ನಾನು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳತ್ತೀನಿ ರೀ. ಒಣ ಸ್ವಲ್ಪ ಒಣ ಹಿಟ್ಟು ಹಾಕಿ ಸ್ವಲ್ಪ ತಣ್ಣೀರನ್ನು ಹಾಕಿ ಹಿಟ್ಟನ್ನು ನಾದಾಕತ್ತೀನಿ ನೋಡಿರಿ. ಭಾಳ ಬಿಸಿ ಇರ್ತೈತೆ ರೀ, ಸ್ವಲ್ಪ ತಣ್ಣೀರು ಹಾಕೋದ ಹಿಟ್ಟನ್ನು ನಾದ್ಕೋಬೇಕು ನೋಡಿರಿ. ಈ ಥರ ಜಿಗಟಿ ಜಿಗಿ ಜಿಗಟು ಹಾಕಿ ಮಾಡೋದ್ರಿಂದ, ಈ ಥರ ಮಾಡೋದ್ರಿಂದ ರೊಟ್ಟಿ ಹರಿಯಂಗಿಲ್ಲ ರೀ ಮತ್ತು ಚಲೋ ಬರ್ತಾವೆ ರೀ ಈ ಥರ ಮಾಡೋದ್ರಿಂದ. ನೋಡಿರಿ ಇವಾಗ ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕೋತ ಹಿಟ್ಟನ್ನು ನಾದಾಕತ್ತೀನಿ ನೋಡಿರಿ.
ನೋಡಿರಿ, ನಾವು ಹಿಟ್ಟು ಎಷ್ಟು ಚಲೋ ತಂಗ ನಾದ್ಕೋತೀವಲ್ಲ ರೀ, ಅಷ್ಟು ಚಲೋ ತಂಗ ರೊಟ್ಟಿ ಆಗ್ತಾವೆ ರೀ. ನಾವಿಲ್ಲ ಅಂದ್ರೆ ಈ ಗೋಧಿ ಹಿಟ್ಟು ನಾದಿ ಹಂಗೆ ಇಟ್ಕೋತೀವಲ್ಲ ರೀ, ಆ ಥರ ಮಾಡ್ರೆ ರೊಟ್ಟಿ ಇವು ಆಕ್ಕಾವ್ರಿ. ಇವು ಜೋಳದ ಹಿಟ್ಟು ಜೋಳದ ರೊಟ್ಟಿ ನಾವು ಎಷ್ಟು ಚ ಚಲೋ ತಂಗ ನಾದ್ಕೋತೀವಲ್ಲ ರೀ, ಅಷ್ಟು ಚಲೋ ತಂಗ ರೊಟ್ಟಿ ಬರ್ತಾವೆ ನೋಡಿರಿ. ಇವಾಗ ನೋಡಿರಿ, ಒಂದು ಉಳ್ಳಿ ತೊಗೊಂಡು ಸ್ವಲ್ಪ ಒಣ ಹಿಟ್ಟು ತೆಳಗೆ ಹಾಕಿ ರೊಟ್ಟಿಯನ್ನು ಬಡಿಯಾಕತ್ತೀನಿ ನೋಡಿರಿ. ಒಂದು ಕೈಲಿಂದ ಬಡಿಯಾಕತ್ತೀನಿ, ಒಂದು ಕೈಯಿಂದ ಸೈಡ ರೊಟ್ಟಿ ರೊಟ್ಟಿ ಹಿಂಗೆ ಬಡ್ಯಾಕ ಬರಲ್ದವರು ಹಿಂಗೆ ಹಿಟ್ಟು ನಾದ್ಕೊಂಡು ಮತ್ತು ಲತ್ತಿ ಚಪಾತಿ ಮಾಡಿದ ರೊಟ್ಟಿ ಲತ್ತಿಗಳ ಮೇಲೆ ಈ ಥರ ತೀಡ್ಕೋಬೋದು ತೀಡ್ಬೋದು ನೋಡಿರಿ, ತೀಡ್ ತೀಡ್ಕೋಬೋದು ರೀ. ನೋಡಿರಿ, ಎರಡು ಕೈಗೆ ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡು ಎರಡು ಕೈಲೇ ರೊಟ್ಟಿ ಬಡಿಯಾಕತ್ತೀನಿ ನೋಡಿರಿ. ದಂಡಿ ಬಡಿ ದಂಡಿ ಬಡಿಬೇಕ್ರಿ.
ಬಾಳಿ ಎಲಿ ರೀ, ಬಾಳೆ ಎಲೆ ರೀ, ಬಾಳೆ ಎಲೆ ಬಾಳೆ ಎಲೆ ಅದೆಲ್ಲ ಶೇರ್ ಮಾಡ್ಕೊಂಡ್ರಾತು. ಈಗ ಒಬ್ಬೊಬ್ರು ಏನಂದ್ರಿ, ಬ್ಯಾಡ ಪ್ಲೇಟ ತಗೊಂಡು ಒರ್ಸಾಕಾಗಂಗಿಲ್ಲ ಅಂತಂದ್ರಿ.
ಇವಾಗ ನೋಡಿರಿ, ನಮ್ಮ ರೊಟ್ಟಿ ರೆಡಿ ಆಯ್ತು ನೋಡಿರಿ.
ಬಾಳೆ ಎಲೆ ಆದ್ರ. ಬಟ್ ಏನಂತಾರಂದ್ರೆ, ವರ್ಷದಾಗ ಒಂದ್ಸಲ ಅಷ್ಟೇ ಊಟ ಮಾಡ್ತೀವಿ ನಾವು.
ನಾನು ಹಂಚ ಕಾಸಕ್ಕೆ ಇಟ್ಟೀನಿ ರೀ ಒಲೆ ಮ್ಯಾಗ. ಹಂಚ ತೆವಿ ಕಾದೈತ್ರಿ. ರೊಟ್ಟಿಯನ್ನು ಹಾಕೊಳತ್ತೀನಿ ನೋಡಿರಿ, ಹಾಕಾಕತ್ತೀನಿ ರೀ. ಅದು ಹಿಟ್ಟು ಒಣ ಹಿಟ್ಟು ಹಚ್ಚಿ ಬಡ್ದಿರ್ತೀವಲ್ಲ ರೀ, ಅದು ಮ್ಯಾಗ ಇರ್ಬೇಕು ರೀ, ಮ್ಯಾಗಿಂದು ತೆಳಗಾಗ್ಬೇಕು ರೀ. ಇವಾಗ ಮ್ಯಾಗಿಂದ ಹಿಟ್ಟು ಇರ್ತದಲ್ಲ ರೀ, ಇವಾಗ ಅರ್ಬಿದಿಂದ ಹಿಟ್ಟಿನ ನೀರು ಹಚ್ಚಾಕತ್ತೀನಿ ನೋಡಿರಿ. ಇವಾಗ ನೋಡಿರಿ, ಹೊಳಿಸಿ ಹಾಕಾಕತ್ತೀನಿ ನೋಡಿರಿ. ಇವಾಗ ನೋಡಿರಿ, ಇನ್ನೊಂದು ಕಡೆ ಹೊಳಿಸಿ ಹಾಕೀನಿ ನೋಡಿರಿ. ನೋಡಿರಿ, ರೊಟ್ಟಿ ಎಷ್ಟು ಚಂದ ಉಬ್ಬಾಗತೈತೆ ನೋಡಿರಿ. ಇವಾಗ ಇನ್ನೊಂದು ರೊಟ್ಟಿ ಮಾಡಾಕತ್ತೀನಿ ನೋಡಿರಿ.
ನಾದದ ಮುಂದೆ ನಾವು ಹಿಟ್ಟು ಚಲೋ ಹೊತ್ತಂಗೆ ಚರ ಚರ ನಾದ್ಕೋಬೇಕ್ರಿ. ರೊಟ್ಟಿ ಅಂದ್ರೆ ಚಲೋ ಆಕ್ಕಾವ್ರಿ, ಸಾಫ್ಟು ಆಕ್ಕಾವ್ರಿ. ಮತ್ತು ಇಲ್ಲಿಗೊಂದು ಚಲೋ ಹೊತ್ತಂಗೆ ನಾದ್ಕೊಲಿಕ್ಕೆ ಅವು ಬಿರ್ಸು ಆಕ್ಕಾವ್ರಿ, ಕಟಕ್ ಅಕ್ಕಾವ್ರಿ, ಮೆತ್ತಗೆ ಬರಂಗಿಲ್ಲ ರೀ. ನಾವು ಚಲೋ ತಂಗೆ ನಾದ್ಕೊಲಿಕ್ಕಂದ್ರೆ ಮೆತ್ತಗೆ ಬರಂಗಿಲ್ಲ ರೀ. ಇವಾಗ ನೋಡಿರಿ, ನಮ್ಮ ಎರಡನೇ ರೊಟ್ಟಿ ರೆಡಿ ಆಯ್ತು ನೋಡಿರಿ. ಇದನ್ನು ಹಂಚಿಗೆ ಹಾಕ್ಕೊಳಕತ್ತೀನಿ ನೋಡಿರಿ, ತವಿಗೆ. ಇದನ್ನು ಹಾಕಿಬಿಟ್ಟು ಅರ್ಬಿದಿಂದ ನೀರು ಹಚ್ಚಾಕತ್ತೀನಿ ನೋಡಿರಿ. ಇದನ್ನು ಹೊಳಸಿ ಹಾಕಾಕತ್ತೀನಿ ನೋಡಿರಿ. ನೋಡಿರಿ, ನಾನು ಇದನ್ನು ಹೊಳಸಿ ಹಾಕಾಕತ್ತೀನಿ ನೋಡಿರಿ ಇನ್ನೊಂದು ಸೈಡ. ನೋಡಿರಿ, ಇದು ರೊಟ್ಟಿ ಎಷ್ಟು ಚಂದ ಉಬ್ಬಾಕತೈತೆ ನೋಡಿರಿ. ನೋಡಿರಿ, ನಮ್ಮ ಎರಡನೇ ರೊಟ್ಟಿ ರೆಡಿ ಆಯ್ತು ನೋಡಿರಿ. ನೋಡಿರಿ, ನಾನು ರೊಟ್ಟಿ ಮಾಡಿ ಇಟ್ಕೊಂಡೆ ನೋಡಿರಿ. ಇಷ್ಟು ರೊಟ್ಟಿ ಮಾಡೀನಿ ರೀ. ಯಾರಿಗೆಲ್ಲ ಈ ರೊಟ್ಟಿ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಭಾಳ ಸಿಂಪಲ್ಲಾಗಿ ರೊಟ್ಟಿ ಮಾಡೋಕೆ ಬಂದವರು ಮಾಡ್ಕೋಬೋದು ನೋಡಿರಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಯಾರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.